ಹಾಯ್ ಹಲೋ ರೀ, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಆರಾಮದ್ರಿ? ನಾವು ಆರಾಮಾಗಿದ್ದೀವಿ ರೀ. ಈಗ ಟೈಮ್ ಒಂಬತ್ತಾಗಿತ್ತು. ಎಲ್ಲರೂ ನಾಷ್ಟ ಮಾಡ್ಯಾರ ಅಂತ ಅನ್ಕೋತೇನೆ ರೀ. ನಾನು ಇನ್ನು ನಾಷ್ಟಾನು ಇಲ್ಲರಿ, ಊಟ ಇಲ್ಲ, ಏನೂ ಇಲ್ಲ. ನಾನು ಈಗ ಒಂಬತ್ತುವರೆಗೆ ಒಂಬತ್ತುವರೆ ಒಳಗೆ ಒಂಬತ್ತು ಗಂಟೆಗೆ ಅಂದ್ರೆ ಹೋಗ್ಬೇಕಾಗಿತ್ತು ರೀ. ಇವತ್ತು ಸ್ವಲ್ಪ ಲೇಟ್ ಆತು. ನಾನು ಖುಷಿನ ಮನೆಗೆ ಹೋಗ್ಬೇಕು ರೀ. ಹಿಂಗಾಗಿ ವಿಡಿಯೋ ಮಾಡಿ ಹಾಕಿ ಆಮೇಲೆ ಹೋದ್ರಾತಪ್ಪ ಅಂತ ಹೇಳಿ ವಿಡಿಯೋ ಮಾಡಾತೇನೆ ರೀ. ನನಗೆ ನೋಡ್ರಿ, ನನ್ನ ಫೋನಿನ ಗತೆ ಇದು ಫೋನ್ ನನಗೊಂದು ಸ್ವಲ್ಪನೂ ಸರಿನೇ ಬರವಲ್ತು ರೀ, ಸ್ವಲ್ಪ ಕ್ಲಿಯರ್ ಬರವಲ್ತು ರೀ. ಹೆಂಗೆ ಹೆಂಗೋ ಆಗಾಕತ್ತೈತ್ರಿ ನನಗೆ. ಈ ಫೋನ್ ಯಾಕಾರ ತೊಗೊಂಡಿನ ಅದ ನನ್ನ ಫೋನ ಸರಿ ಇತ್ತು ನನಗೆ ಅನ್ಸಾತತ್ರಿ ರೀ. ಆದ್ರೆ ಏನು ಮಾಡಕ್ಕೆ ಬರೋದಿಲ್ಲ, ಡಾಟಾದ ಹಸಿಂದಾಗಿ ತೊಗೊಂಡೇನಿ ರೀ. ಇವತ್ತೇನು ವಿಶೇಷ ಅಂತ ಅಂತಂದ್ರೆ ರೀ, ಇವತ್ತು ವಿಶ್ವ ಪರಿಸರ ದಿನ ರೀ. ಎಲ್ಲರೂ ಮನೆಗೆ ಒಂದೊಂದು ಗಿಡ ಹಚ್ಚ್ರಿ, ಅಂದ್ರೆ ಮಳೆ ಬೆಳೆ ಎಲ್ಲ ಆಕೇತ್ರಿ, ಚಲೋ ತಂಗಿ ಆಕೇತ್ರಿ. ಎಲ್ಲಿ ಗಿಡಗಳು ಜಾಸ್ತಿ ಇರ್ತಾವೆ ನೋಡ್ರಿ, ಎಲ್ಲಿ ಜಾಸ್ತಿ ಮಳೆ ಆಕೇತಿ ನೋಡ್ರಿ, ನೀವು ವಿಚಾರ ಮಾಡಿರಿ. ಹಿಂಗಾಗಿ ಇಷ್ಟು ಹೇಳಾಕತ್ತಾಳು ನೀ ಗಿಡ ಹಚ್ಚೇನ ಅಂತ ಅಂತ ಅನ್ಕೋತಿರ್ಬೇಕ್ರಿ. ನಾವು ಕೂಡ ಈಗ ನಮ್ಮ ಹುಡುಗರು ನಾವು ಕೂಡಿಸಿ ಒಂದು ಅಗಿ ಹಚ್ಚಿ ನೋಡ್ರಿ. ಎದ್ರದಂತಂದ್ರೆ ನಮಗೆ ಬ್ಯಾರೆದು ಅಗಿ ಯಾವ ಸಿಗ್ಲಿಲ್ಲ ರೀ. ಇಲ್ಲಿ ನಮ್ಮ ಮನೆ ಹಿಂದೆ ಇರುವಂಥದ್ದು ಅಂದ್ರೆ ಹೂವಿನ ಗಿಡ, ಬಾಳೆ ಗಿಡ ನೀವು ಅಂತೂ ನೋಡೀರಿ, ಕಾಜು ಗಿಡ, ಮಾವಿನ ಗಿಡಗಳು ಇವೆಲ್ಲ ಜಾಸ್ತಿ ಆಗಿ ಇವು ಅದಾವ್ರಿ. ಹಿಂಗಾಗಿ ನಮ್ಗೆ ಸಿಕ್ಕಂತಾದ್ರಿ ನಮಗೆ ಪ್ಯಾರ್ಲೆ ಗಿಡ ಸಿಕ್ತು ನೋಡ್ರಿ. ಅದು ಸಣ್ಣ ಅಗಿ ಇತ್ತು ರೀ. ಅದನ್ನು ಕಿತ್ತು ಇದ್ರಾಗ ಅಗಿ ಮಾಡಿ ಇದನ್ನ ಬೇರೆ ಕಡೆ ಹಚ್ಚಾಕತ್ತೀವಿ ರೀ. ನನ್ನ ಮಗಳು ಒಂದು ಮಾಡಿ ಇಟ್ಕೊಂಡಾಳ್ರಿ, ಆಕಿ ಸಾಲಿಗೆ ಒಯ್ಯಾಕ. ಇದು ಒಂದು ನೋಡ್ರಿ. ಅದಕ್ಕೆ ಹಿಂಗಾಗಿ ಎಲ್ಲರಿಗೂ ಹೇಳಾಕತ್ತೀನಿ ರೀ, ಇವತ್ತೇ ಎಲ್ಲರಿಗೂ ವಿಶ್ವ ಪರಿಸರ ದಿನದ ಶುಭಾಶಯಗಳು ರೀ. ಎಲ್ಲರೂ ಎಲ್ಲರೂ ಅಂತಲ್ಲ, ಎಲ್ಲರೂ ಒಬ್ಬರು ಒಬ್ರು ಇಬ್ರು ಹಚ್ಚಿದ್ರ ರೀ ಎಷ್ಟೊಂದು ನಮಗೆ ಉಪಯೋಗ ಆಕತ್ತಂತಂದ್ರೆ ನಿಮಗೆ ಗೊತ್ತೈತ್ರಿ. ಹಿಂಗಾಗಿ ಎಲ್ಲಾರ್ಗೂ ಗಿಡ ಹಚ್ಚ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ರೀ. ಯಾರು ಗಿಡ ಕಡಿಯಕ್ಕೆ ಹೋಗ್ಬೇಡ್ರಿ. ಗಿಡ ಕಡಿಯೋದ್ರಿಂದ ನಮ್ಗೆ ಲುಕ್ಸಾನ, ಮಳೆ ಆಗೋದಿಲ್ಲ. ಮಳೆ ಆಗ್ಲಾರ್ದೆ, ಮಳೆ ಆಗ್ಲಿಕ್ಕಂದ್ರೆ ಬೆಳೆ ಹೆಂಗೆ ತೆಗಿಬೇಕ್ರಿ ರೈತರು? ರೈತ್ರದ್ದು ಪಾಪ ಅವರು ರೈತರು ಬೆಳೆ ತೆಗಿಲಿಲ್ಲ ಅಂದ್ರೆ ನಮಗೆ ತಿನ್ನೋದು ಭಾಳ ಅಂದ್ರೆ ಭಾಳ ಕಷ್ಟ ಆಕೇತ್ರಿ. ಮತ್ತು ರೈತರು ಬೆಳೆದು ಬಿತ್ತಿ ಬೆಳೆದು ನಮಗೆ ಮಾಡಿದ ತಿನ್ನಕ್ಕೆ ಕಾಳು ಮಾಡಿದ್ರೆ ನಮಗೆ ತಿನ್ನಕ್ಕೆ ಆಕೇತ್ರಿ ನಮ್ಮಂತಾರ. ಅದಕ್ಕೆ ಹಿಂಗಾಗಿ ಎಲ್ಲರೂ ಮನೆಗೆ ಒಂದೊಂದು ಗಿಡ ಹಚ್ಚ್ರಿ. ಮನೆ ಹಿಂದಾಗಲಿ ಮನೆ ಮುಂದಾಗಲಿ ಸ್ವಲ್ಪ ಗಿಡಗಳು ಹಚ್ಚಕ್ಕೆ ಇದನ್ನು ಮಾಡಿರಿ, ಕಡಿಯಾಕೆ ಹೋಗಬ್ಯಾಡ್ರಿ ಗಿಡಗಳು ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ರೀ. Thank you, ನಮಸ್ಕಾರ ರೀ.